ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ನಾನು ಇವತ್ತು ಆಂಧ್ರ ಸ್ಟೈಲಲ್ಲಿ ಬದನೆಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ಸುಮ್ಮನೆ ಯಾವಾಗಲೂ ನಾವು ಚಿತ್ರಾನ್ನ ಮತ್ತು ಪುಳಿಯೋಗರೆ ಈ ಥರದ್ದೆಲ್ಲ ಮಾಡಿ ತಿಂದಿರ್ತೀವಿ. ಈ ಥರ ಒಂದು ಸರಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನಮ್ಮನೆಗಂತೂ ಫ್ಯಾನ್ ಆಗಿಬಿಟ್ಟಿದ್ದಾರೆ ಈ ಗೊಜ್ಜಿಗೆ. ನಾನು ವಾರದಲ್ಲಿ ಅಟ್ಲೀಸ್ಟ್ ಒಂದು 2ರಿಂದ 3 ಬಾರಿನಾದರೂ ನಾನು ಈ ಗೊಜ್ಜನ್ನ ಪ್ರಿಪೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅದರಲ್ಲೂ ಅನ್ನಕ್ಕೆ ಮಾತ್ರ ಸೂಪರು ಸೂಪರು. ಒಂದ್ಸಲ ಟ್ರೈ ಮಾಡಲೇಬೇಕು ನೀವು. ಬನ್ನಿ, ಹೇಗೆ ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಮೊದಲಿಗೆ ಬಾಣಲಿ ಬಿಸಿ ಮಾಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಅಂದರೆ ನಾವಿಲ್ಲಿ ಬೇರೆ ಏನು ಖಾರ ಹಾಕ್ತಾಯಿಲ್ಲ, ಮೆಣಸಿನ್ಕಾಯಿನೇ ಖಾರ. ಹಾಗಾಗಿ ಖಾರಕ್ಕೆ ಕರೆಕ್ಟಾಗಿರೋಂಥ ಮೆಣಸಿನ್ಕಾಯಿನ ನೀವು ತೊಗೊಬೇಕು. ಅದನ್ನು ಹುರಿದಿಟ್ಕೊತಾ ಇದ್ದೀನಿ. ಇಲ್ಲಿ ಜಾರ್ಗೆ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಗೂ ಒಂದು ದೊಡ್ಡ ಗಾತ್ರದ ಶುಂಠಿ, ಮತ್ತು ನಾವು ಏನು ಹುರ್ಕೊಂಡಿದ್ವಿ ಹಸಿ ಮೆಣಸಿನ್ಕಾಯಿ ಅದನ್ನು ಜಾರ್ಗೆ ಹಾಕ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ದೊಡ್ಡ ಸ್ಪೂನ್ ಆಗೋವಷ್ಟು ಜೀರಿಗೆ. ನೀವು ಜಾಸ್ತಿ ಮಾಡಬೇಕು ಅಂದರೆ ಇದನ್ನು ಡಬಲ್ ಮಾಡ್ಕೊಬೇಕು. ಇವಾಗ ಇದಕ್ಕೆ ನೀರನ್ನ ಸೇರಿಸಿ ಚೆನ್ನಾಗಿ ರುಬ್ಕೊಬೇಕು. ತರ್ತರಿಯಾಗಿ ರುಬ್ಕೊಂಡ್ರೂ ಚೆನ್ನಾಗಿರುತ್ತೆ, ನುಣ್ಣಗೆ ರುಬ್ಬಿದ್ರೂ ಚೆನ್ನಾಗಿರುತ್ತೆ. ಹೆಂಗೆ ಬೇಕಾದರೂ ರುಬ್ಕೊಬೋದು. ಇವಾಗ ಇದು ರೆಡಿಯಾಗಿದೆ ಪೇಸ್ಟು. ಇವಾಗ ನಾವಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಬದನೆಕಾಯಿನ ಈ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ದೊಡ್ಡದಾಗಿ ಕಟ್ ಮಾಡ್ಕೊಬೋದು, ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಇನ್ನೂ ದೊಡ್ಡ ಪೀಸ್ ಥರನೂ ನೀವು ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಇವಾಗ ನೆಕ್ಸ್ಟು ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಅಡುಗೆ ಎಣ್ಣೆ ಒಂದು 10 ಸ್ಪೂನಷ್ಟು ಹಾಕ್ಕೊಳ್ಳಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು. ಇವಾಗ ಇದಕ್ಕೆ ನಾವು ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋ ಥರ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳಿ. ಆಗಾಗ ತಳ ಹತ್ತದಿರೋ ಹಾಗೆ ಮಿಕ್ಸ್ ಮಾಡ್ತಾಯಿರಿ. ಅದು ಬದನೆಕಾಯಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ. ಅಂಥವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಅಂಥವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ.
Just to find somewhere that finally feels like home. Oh, oh, oh. I hate all this overthinking. Oh, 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 oh. The more I swim,
ಇವಾಗ ನೋಡಿ, ಇದು ಕಲರ್ ಸ್ವಲ್ಪ ಎಷ್ಟು ಚೇಂಜ್ ಆಗಿದೆ, ಸ್ವಲ್ಪ ಎಲ್ಲ ಸಾಫ್ಟ್ ಆಗಿದೆ ಬದನೆಕಾಯಿ. ಇವಾಗ ಇದಕ್ಕೆ ಒಂದು ಕಪ್ ಆಗುವಷ್ಟು ನಾನು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಲೇಬೇಕು ಅಂತ ಏನಿಲ್ಲ, ಅದು ಆಪ್ಷನಲ್ಲು. ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಬದನೆಕಾಯಿ ಹೀಟ್ ಇರೋದ್ರಿಂದ ಮೆಂತ್ಯ ಸೊಪ್ಪು ತಂಪಲ್ವ, ಸೊ ಹಂಗಾಗಿ ಒಳ್ಳೇದಲ್ವ ಆರೋಗ್ಯಕ್ಕೂ. ಇವಾಗ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸಬೇಕು. ನಂತರ ನೋಡಿ, ಇವಾಗ ಇನ್ನೂ ಎಣ್ಣೆ ಅದು ಒಂದೊಂದು ಸಲಿಗೂ ಒಂದೊಂದು ಸ್ಟೆಪ್ಗೂ ಒಂದೊಂದು ಸರಿಗೂ ಎಣ್ಣೆ ಜಾಸ್ತಿ ಆಗ್ತಾನೆ ಬರ್ತಾಯಿದೆ. ಏಕೆಂದರೆ ಬದನೆಕಾಯಿ ಇವಾಗ ಒಂದು ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
to where we started out. Oh no.
ನೆಕ್ಸ್ಟು ನಾನು ಇದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಅರಿಶಿಣ ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಅರಿಶಿಣ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಒಂಥರ ಅನ್ನ ಕಲಿಸ್ಕೊಂಡ್ರೆ ಚಿತ್ರಾನ್ನ ಥರನೇ ಫೀಲ್ ಆಗುತ್ತೆ, ಆದರೆ ಟೇಸ್ಟ್ ಮಾತ್ರ ಚೇಂಜ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಲೇಬೇಕು. ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಬೇಕು. ಇವಾಗ ಇದಕ್ಕೆ ನಾವು ಏನು ರುಬ್ಬಿಟ್ಕೊಂಡಿದ್ವಿ ಅದನ್ನು ಪೇಸ್ಟ್ನ ನಾನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ನೀಟಾಗಿ ಜಾರನ್ನ ತೊಳೆದ್ಬಿಟ್ಟು ನೀವು ಇದಕ್ಕೆ ನೀರು ಆ್ಯಡ್ ಮಾಡ್ಕೊಬೋದು. ಅದು ಸ್ವಲ್ಪ ಅಷ್ಟೇ ನೀರು, ಜಾಸ್ತಿ ಹಾಕೋಂಗಿಲ್ಲ. ಇವಾಗ ನಾನು ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ.
Empty hearts and neon lights, they're playing with my mind. Gotta get out of here tonight.
ಇವಾಗ ಗೊಜ್ಜು ರೆಡಿ ಆಗ್ತಾಯಿದೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಒಂದು ಸ್ವಲ್ಪ ಬಾಯ್ಲ್ ಆಗೋಕ್ಕೆ ಬಿಡೋಣ, ಬೇಯೋದಕ್ಕೆ ಬಿಡೋಣ. ಇವಾಗ ನೋಡಿ ಗೊಜ್ಜು ರೆಡಿ ಆಯಿತು. ನೋಡ್ತಾ ಇದ್ರೇ ತಿನ್ನಬೇಕು ಅನ್ಸುತ್ತಲ್ವ? ನಮಗಂತೂ ಫುಲ್ ಫೇವ್ರೇಟ್ ಇದು. ನಮ್ಮ ಹಸ್ಬೆಂಡ್ ಅಂತೂ ಭಾಳ ಇಷ್ಟಪಡ್ತಾರೆ ಈ ರೆಸಿಪಿನ. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗೆ ಮತ್ತು ಊಟಕ್ಕೆ ಮತ್ತು ಸೈಡ್ಸ್ಗೆಲ್ಲಾನು ನೀವು ಪಲ್ಯ ಥರ ಎಲ್ಲ ನೀವು ಬಳಸ್ಕೊಬೋದು. ನಾನು ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ನಾನು ಇದನ್ನೇ ಮಾಡಿದ್ದೆ, ಚಿತ್ರಾನ್ನ ಮಾಡಿರಲಿಲ್ಲ, ಇದೇ ಗೊಜ್ಜು ಮಾಡಿ ರೈಸ್ ಕಲಸಿದ್ದೆ. ಮನೆಗೆ ಗೆಸ್ಟ್ ಬಂದಿದ್ದರು ನನ್ನ ಫ್ರೆಂಡು, ತುಂಬಾ ಖುಷಿಪಟ್ಟರು, ಎಷ್ಟು ಚೆನ್ನಾಗಿದೆ ಇದು, ನಮಗೊಂದು ಸರಿ ಮಾಡಿಕೊಡಿ ಅಂತ ಎಲ್ಲ ಕೇಳಿದ್ರು. ಖುಷಿ ಆಯಿತು. ಚೆನ್ನಾಗಿದೆ ಅಂದರೆ ನಮಗೂ ಇಷ್ಟ ಖುಷಿ ಆಗುತ್ತಲ್ವ? ಹಾಗಾಗಿ ಇವಾಗ ಗೊಜ್ಜು ರೆಡಿಯಾಗಿದೆ. ನಾನು ಅನ್ನದ ಜೊತೆ ಸರ್ವ್ ಮಾಡ್ತೀನಿ. ಈ ಗೊಜ್ಜನ್ನ ನೀವು ರೊಟ್ಟಿ ಮತ್ತು ಪರೋಟ, ಚಪಾತಿ, ದೋಸೆ ಎಲ್ಲದಕ್ಕೂ ತಿನ್ಬೋದು. ಸೈಡ್ಸ್ ಆಗಿ ಕೂಡ ನೀವು ಪಲ್ಯ ಥರನೂ ತಿನ್ಬೋದು. ಅನ್ನಕ್ಕೂ ಚೆನ್ನಾಗಿರುತ್ತೆ. ನಾನಿಲ್ಲಿ ನನಗೆ ಅನ್ನಕ್ಕೆ ನಂಗೆ ಭಾಳ ಇಷ್ಟ ಆಯಿತು. ನಾನು ಅನ್ನಕ್ಕೇ ಸರ್ವ್ ಮಾಡೋಣ ಅಂದ್ಬಿಟ್ಟು ನಾನು ರೈಸ್ಗೆ ಸರ್ವ್ ಮಾಡ್ತಿದ್ದೀನಿ.
Get me out of broken hearts and starting fights, turning truth to lies. Gotta get up, stop wasting time. Yeah, I wanna run off and fly. And I tell myself it's fine to be alone, just to find somewhere that finally feels like home. Oh, oh, oh. I hate all this overthinking. Oh, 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 oh. The more I swim, the more I'm sinking. Take me to a world of silver.
No more heartbreaks, tears, painkillers. Take me somewhere unfamiliar. Bring me back to
ಅನ್ನಕ್ಕೆ ಕಲಿಸಿದಾಗ, ನಾವು ಚಿತ್ರಾನ್ನ ಎಲ್ಲ ಹೇಗೆ ಕಲಿಸ್ತೀವೋ ಆ ಥರ ಕಲಿಸಿದಾಗ ನೋಡಿ ಈ ಥರ ಕಾಣಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಬೇಗ ಕೂಡ ಆಗುತ್ತೆ. ಏನು ಕಾಯಿ ಬೇಡ, ಟೊಮೊಟೊ ಬೇಡ, ಒಂದು ಈರುಳ್ಳಿ ಬೇಡ, ಏನೂ ಇಲ್ದಂಗೆ ಮಾಡ್ಬೋದು ಈ ಗೊಜ್ಜನ್ನ. ತುಂಬಾ ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.